ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸ್ವಾಗತ ಸ್ವಾಗತ. ಮೈಸೂರಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಮಧ್ಯಾಹ್ನ ಅಷ್ಟೊತ್ತಲ್ಲಿ ನಮ್ಮ ಪೇರೆಂಟ್ಸ್ ಕೂಡ ಬರ್ತಾ ಇದ್ದಾರೆ. ಏನೋ ಫ್ಯಾಮಿಲಿ ಟ್ರಿಪ್ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಎಕ್ಸಾಕ್ಟಾಗಿ ಯಾವ ಪ್ಲೇಸು ಅಂತ ಏನೂ ಗೊತ್ತಿಲ್ಲ. ಇನ್ಸ್ಟಾಗ್ರಾಮಲ್ಲಂತೂ ಕಮೆಂಟ್ಸ್ ಹಾಕಿದ್ರಿ ಹಾಕಿದ್ರಿ ಏನು ಗುರು ಫುಲ್ ಎಕ್ಸ್ಪ್ರೆಸ್ ಹೈವೇಲಿ ಬಂದ್ಬಿಟ್ಟಿದ್ಯಾ, ಬಿಟ್ಬಿಟ್ರಾ ನಿನ್ನ, ನೀನೊಬ್ಬನ್ನ ಬಿಡ್ತಾ ಇದ್ದಾರಾ ಇಲ್ಲ ಎಲ್ಲರೂ ಎಲ್ಲ ಬೈಕ್ಸ್ಗಳೆಲ್ಲ ಬಿಡ್ತಾ ಇದ್ದಾರಾ ಅಂತ. ಸೊ ಇದೊಂದು ಕ್ಲಾರಿಟಿ ಕೊಟ್ಬಿಡೋಣ ಅಂತ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಮೇಲ್ಗಡೆ ಹೋಯ್ತು ಅಂದರೆ ಪಕ್ಕ ಇಡ ಹೊಡ್ಸ್ಕೊತೀವಿ. ಸೊ
ಬರೀ ಇಂಥದೆಯಾ.
ಜಾಲಿಯಾಗೆ ನಾವು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ಏನಾಗಿತ್ತು ಅಂದರೆ ಕನ್ನಡ ಸಮ್ಮೇಳನ ಈವೆಂಟ್ ನಡೀತಾ ಇತ್ತು ಮಂಡ್ಯದಲ್ಲಿ. ಹಾಗಾಗಿ ನಮಗೆ ಸರ್ವಿಸ್ ರೋಡಲ್ಲಿ ಪೂರಾ ಬ್ಲಾಕ್ ಮಾಡಿಬಿಟ್ಟಿದ್ರು. ಇವಾಗ ಸೊ ಹಾಗಾಗಿ ನಮಗೆ ಎಕ್ಸ್ಪ್ರೆಸ್ ಹೈವೇಲಿ ಬಿಟ್ಟರು. ಅದಾದಮೇಲೆ ಜಸ್ಟು ಪೊಲೀಸ್ ಅವರೇ ಹೇಳಿದ್ರು, ಹೀಗೆ ಹಿಂಗೆ ಎಕ್ಸ್ಪ್ರೆಸ್ ಹೈವೇಲಿ ಹೊರಟ್ಬಿಡಿ ನೀವು ಅಂತಲೇ ಹೇಳಿದ್ರು. ಸೊ ಹಾಗಾಗಿ ಇದು ಎಲ್ಲಿ ಏನು ಕತೆ ಅಂತ ಕೇಳಿದ್ರು. ವಿತ್ ಪ್ರೂಫ್ ತೋರಿಸ್ದೆ. ಸರಿ ಆಯಿತು ಹೊರಡು ಅಂತ ಹೇಳಿದ್ರು. ಎಲ್ಲ ಅವ್ರಿಗೂ ಗೊತ್ತಿತ್ತು ಏನಕ್ಕೆ ಅಂದರೆ ಅಲ್ಲಿ ಫುಲ್ ಸರ್ವಿಸ್ ರೋಡಲ್ಲೆಲ್ಲ ಫುಲ್ ಬ್ಲಾಕ್ ಆಗೋಗಿತ್ತು. ಸೊ ಹಾಗಾಗಿ ಎಕ್ಸ್ಪ್ರೆಸ್ ಹೈವೇಲಿ ಕಳಿಸಿದ್ದು. ಆಲ್ಮೋಸ್ಟ್ ಅಲ್ಲಿ ನಡಿಬೇಕಲ್ಲ, ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟ ಅಂದರೆ ಏನು ಮಾಡೋಕ್ಕಾಗುತ್ತೆ. Bye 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 ಕಣ್ರೋ. ಪಾಪ ಮಕ್ಳಿಗೆ ಒಂಥರ ಖುಷಿ, ಯಾರು ಹೊಟ್ಟೆ ಉರ್ಕೊಂಬೇಡ್ರಪ್ಪ ಸರ್ವಿ ಇದು ಎಕ್ಸ್ಪ್ರೆಸ್ ಹೈವೇಲಿ ಬಂದ್ಬಿಟ್ಟ ಅಂತ ಇವನು. ಓಕೆನಾ? ಇವನು ಯಾವ ಮೈದಲ್ಲಿ ಬಂದ ಗುರು ಇವನು ಇವನು ಹೈವೇಲೇ ಬಂದಿರ್ತಾನೆ. ಬಟ್ ಇವಾಗಂತೂ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ರೂಲ್ಸ್ ರೂಲ್ಸೇ. ಫೋಟೋ ಗಿಟೋ ಹೊಡೀತು ಅಂದರೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಾನು ಹಂಡ್ರೆಡ್ ಪ್ಲಸ್ಸು ಬಂದೆ, ಇರೋದಿದ್ದಂಗೆ ಹೇಳ್ಬಿಡ್ತೀನಿ, ಹಿಂದೆ ಒಂದು ಮುಂದೆ ಒಂದು ಆ ಥರ ನನ್ನ ಕ್ಯಾಟಗರಿ ಎಲ್ಲ ಗುರು. ಹಂಡ್ರೆಡ್ ಏನು ನೂರ ಮೂವತ್ತು ಮೇಲೆ ಬಂದೆ. ಯಾವ ಮನೆ ಆನ್ the spot hundred ಮೇಲೆ ಬಂದಿದ ತಕ್ಷಣ ನಿನಗೆ ಫೈನ್ ಬೀಳುತ್ತೆ, ಐದು ಸಾವಿರ ಹತ್ತು ಒಂದು ಸಾವಿರ ಎರಡು ಸಾವಿರ ಅಂತ ಹೇಳಿದ್ರು. ಯಾವ ಮಣ್ಣು ಬಂದಿಲ್ಲ, ಏನೂ ಇಲ್ಲ. Hats off to Karnataka police. So fine ಬಂದರೆ ನಾನು ನೋಡ್ಕೊತೀನಿ ಬಾಗುರು ಅಂತ ಫುಲ್ಲು ಕಾನ್ಫಿಡೆನ್ಸಲ್ಲಿ ಹೇಳಿದ್ರು. ಓಕೆ ಅಂದ್ಬಿಟ್ಟು ಬಂದೆ. ಇವಾಗ ಯಾವ ಫೈನೂ ಬಿದ್ದಿಲ್ಲ. ನೋಡಿ ಇಲ್ಲಿ ಸ್ವಾಮಿಗಳು ಹೋಗ್ತಾ ಇದ್ದಾರೆ, ಯಾವ ಕಡೆನೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಬಂದಂಗೆ ಹೋಗ್ತಾ ಇದ್ದಾರೆ ಅವರು ಜಾಲಿಯಾಗಿ. Okay, come on let's go. So guys, Mandya ಹತ್ರ ಬಂದಾಗಿದೆ. ಇಲ್ಲಿ ಇಲ್ಲಿ ಬ್ರೇಕ್ಫಾಸ್ಟು ಇಲ್ಲಿ ಎಲ್ಲಿ ಚೆನ್ನಾಗಿರೋದಿದೆ ಮಂಡ್ಯದಲ್ಲಿ? ಹ್ಞೂ ಇದ್ಯಾಕೆ ಬಸ್ಸು ಚೂರು ಸೊಟ್ಟ ಇದೆ? ಆಯ್ತು ಬಾಣ, ಜಾಗ ಬಿಟ್ಟಿದ್ದೀನಿ ಬಾರಣ. ಹೆಂಗೆ ಅಣ್ಣ? ಏ ಇಲ್ಲ ಊಟ ನಾನು ಕುಡ್ಕೊಂಡು ಹೋಗೋಣ ಅಣ್ಣ. ಒಂದು ಎಳ್ನೀರು ಹಾಕಿ ಅಣ್ಣ. ಎಳ್ನೀರು ಅಂತೀನಿ, ಇದು ಕಬ್ನಲ್ಲಿ ಹಾಕಿ. ಅದಕ್ಕೂ ಹೊರಟಿದ್ದೀನಿ. ಓಕೆ, ಮುಂದೆ ಎಲ್ಲರೂ ಒಳ್ಳೆ ಹೋಟ್ಲು ಗಿಟ್ಲು ಸಿಕ್ಕಿದ್ರೆ ನಚ್ಚಿ ಫಸ್ಟು ಊಟ ಮಾಡ್ಕೋಬೇಕು ಗುರು. ಅಷ್ಟೊಂದು ಹೊಟ್ಟೆ ಹಸ್ದೋಗ್ತಾ ಇದೆ. ಗೈಸ್, ಇಲ್ಲೊಂದು ರೇಸ್ ನಡೀತಾ ಇದೆ ನೋಡಿ. ನಾನು ಸ್ಲೋ ಮಾಡ್ತೀನಿ. ಪಕ್ಕದಲ್ಲಿರೋ N S two hundred couples ನೋಡಿ ಪೂರಾ ರೇಸ್ ಮಾಡ್ತಾನೆ ನನ್ನ ಜೊತೆ. ಎಸ್ ಕಮಾನ್. ಓಕೆ ಅಣ್ಣ, thank you. ಹಾಂ, ಡೆಡ್ ಎಂಡ್ ಬರುತ್ತೆ. ಹಾಂ, ಜಾಲಿ ಜಾಲಿ. ಹಾಂ, ಬಾಚಿನಾ ರೇಸಿಗೆ ಬಾಚಿನಾ ಎಲ್ಲ ಹೋದೆ ಹೋಗ್ಬಿಟ್ಟು ಹಂಗೆ ಸ್ಟ್ರೈಟು ನಕ್ಕದ್ ಹೋಗು. ಪಾಪ ವೆಯ್ಟ್ ಮಾಡೋಣ ಇರ್ರಿ ಬರೋವರೆಗೂ. ಮತ್ತೆ ಬಂದ, ಹೇಳಿಲ್ವಾ ಬರ್ತಾ ಇದ್ದಾನೆ ರೇಸ್ಗೆ ಅಂತ. ನನಗೆ ಫ್ರೀ ಇರಬೇಕು. ಈ ಸಿಟಿ ಲಿಮಿಟ್ಸಲ್ಲಿ ಏನು ರೇಸ್ ಹೊಡಿತ್ಯಾ? ಆ್ಯಕ್ಚುಲಿ ಗೆಲ್ಲೋದು ನಂದೇ ಗಾಡಿ. ಪಾಪ ಹೆಣ್ಮಗು ಇದೆ ಅಂದ್ಕೊಂಡು ಬಿಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಇನ್ನೊಂದು ಕಲ್ತ್ಕೊಳ್ಳಿ, ನನ್ನ ಗಾಡಿ ದೊಡ್ಡದು ಅಂತ ಅವ್ನು ಹೊಡಿತಾ ಇದ್ದಾನೆ, ಓಕೆನಾ? ಹಿಂದೆ ಕೂತ್ಕೊಂಡಿರೋ ಹುಡುಗಿಗೆ ನಮ್ಮ ಹುಡುಗ ದೊಡ್ಡ ಗಾಡಿನೇ ಹೊಡೆದು ಬಿಸಾಕ್ಬಿಟ್ಟ ಅನ್ನೋದೊಂದು ಖುಷಿ ಇರುತ್ತೆ. ಏನು ಹೇಳ್ತೀರಾ ಹೇಳಿ? ನಂದೇನಿಲ್ಲ, drop the gear and disappear ಅಷ್ಟೇ. ಯಾವುದಪ್ಪ ಇದು? ಪವರೇಜು. ಪವರೇಜ್ ಗುರು ಹಿಂಗಿದೆ, ಸಿಕ್ಸಿ. ಒಂದು ನಿಮಿಷಪ್ಪ. ಓಕೆ.
Why what's the so how much it cost for the graphics?
ಹಾಂ bro, graphics seven K bro.
Seven K.
ಹಾಂ, ಪವರ್ ಎಕ್ಸಾಸ್ಟ್ ಹೇಗಿದೆ, ಪರವಾಗಿಲ್ವಾ? ಹೌದಾ? ಒಂದ್ಸತಿ ರೇವ್ ನೈಟ್ ಕೇಳ್ಬೋದಾ? ಆ ಬಾ, ನಾನು ಹಾಕಿಸ್ಬೇಕು ಅಂತ ಇದ್ದೆ ಪವರೇಜು. ಪವರೇಜ್ ಹಾಂ, crazy crazy.
Yeah. I'm just on the way to Autonity.
ಹೌದಾ?
Yeah.
I putting Bark Buster.
ಹಾಂ ಹಾಂ, ಓಡಿಸ್ತಾ ಇದ್ರೆ ಒಳ್ಳೆ ಮಜಾ.
<laughs>
ಆ ಸೌಂಡ್ ಮುಂದೆ ಇದ್ರೆ ಏನೂ ಇಲ್ಲ. ಸಕ್ಕತ್ತಾಗಿದೆ ಬ್ರೋ. ಇದೆಲ್ಲ ಏನು ತೆಗೆಸ್ಬಿಟ್ಟಿದ್ದೀರಾ ನೀವೇನೆ?
ಹಾಂ, ಈಗ ಜಸ್ಟ್ ನಿನ್ನೆ ಮಾಡಿಸ್ದೆ.
ಹೌದಾ?
ಹಾಂ,
ಓಕೆ, ಚೆನ್ನಾಗಿ ಮಾಡಿಸಿದ್ದೀರಾ. ಕೇಳೋಣ ಗಾಡಿ ಕೇಳ ಅಂದರೆ ಫುಲ್ ಮಾಡಿಫಿಕೇಶನ್ಸು ನಿಮ್ಮದೇ ಇರುತ್ತೆ.
ಈಗ ಅದು ಇದು ಫಾಗ್ ಲ್ಯಾಂಪ್ ಜಸ್ಟ್ ಸ್ಟಾರ್ಟಿಂಗಲ್ಲಿ ಹಾಕಿದ್ದು, ಅದು ಹೋಯ್ತು, ಈಗ ವರ್ಕ್ ಆಗ್ತಿಲ್ಲ.
ಹೌದಾ? ಯಾವ್ದು ಹಾಕಿರೋದು?
So fog lamp H J B mini drive
ಯಾವ್ದು ಹಾಕಿರೋದು? ಹೆಚ್ ಎಸ್ ಜಿ ಅಲ್ವಾ? Mini drive, okay okay. ಎಲ್ಲ ಹಾಕ್ಸಿದ್ರಿ ಬ್ರೋ?
ಆಟೋನಿಟಿ ಅಲ್ಲೇ J C road ಅಲ್ಲೇ ಹೋಗ್ತಿದ್ದೀನಿ ಈಗ.
ಆಟೋನಿಟಿ J C road.
ಬಾತ್ ಬಸ್ಟರ್ ಮತ್ತು ಹೊಸ ಫಾಗ್ ಲ್ಯಾಂಪ್ ಹಾಕಬೇಕು ಹೇಳಿ.
ಹೌದಾ? ಎಷ್ಟು ಕೊಟ್ರಿ ಬ್ರೋ ಅದು ಎಕ್ಸಾಸ್ಟ್ ಪೂರಾ?
ಎಕ್ಸಾಸ್ಟು ಆ್ಯಕ್ಚುಲಿ ನನ್ನ ಫ್ರೆಂಡ್ ಥ್ರೂ ತೊಗೊಂಡಿದ್ದು.
Okay,
So not more than ten. Full payment ಮಾಡಿಲ್ಲ ಇನ್ನು ನಾನು.
ಹೌದಾ? ಓಕೆ, ನನಗೊಂದು ಬೇಕಾಗಿತ್ತು.
ಶೂರ್, ನಾನು ಕೇಳ್ತೀನಿ ಬ್ರೋ.
ಹೌದಾ?
ನಂಬರ್ ಯಾವ ಸರ್
ನಂಬರ್ ತೊಗೊಂಡಿರಿ ನೀವು? ನಿಮ್ಮ ಹಿಂದೆನೇ ಬರ್ತೀನಿ ಬ್ರೋ, ಅದೊಂದು ಪಾಪ್ಸ್ ಕೇಳೋಕ್ಕೆ ಭಾರಿ ಇಷ್ಟ.
ಕೇಳುತ್ತಾ? ಸೌಂಡ್ ಬರುತ್ತಾ ಅಷ್ಟು?
ಹಾಂ, ಬರುತ್ತೆ ಬರುತ್ತೆ.
ಟ್ರಾಫಿಕಲ್ಲಿ ಬರುತ್ತಾ ಅಂತ ಡೌಟ್ ಇದೆ ನನಗೆ. ಅದು ಫ್ರೀ ರೋಡ್ ಇರಬೇಕು.
ಹ್ಞೂ, ಮೇ ಬಿ ಬನ್ನಿ ಹೋಗೋಣ. ಒಂದು ಪಾಪ್ಸ್ ಬರ್ತಿಲ್ಲ ಅಷ್ಟು. ಮೈಲೇಜ್ ಏನು ಡ್ರಾಪ್ ಆಗಲ್ವಂತ ಗುರು. ಏನು ಹೇಳಿ, ಮಸ್ತಾಗಿದೆ. ಅಪ್ಪೂರ ಹೆಂಗಿದೆ ನೋಡಿ ಅದು. ಅಕ್ಕ ನನ್ನ ಪ್ಯಾನಿಯರ್ಸ್ ಇದೆ, ತಿಕಾ ನುಗ್ಸೋಕ್ಕಾಗಲ್ಲ. ಇಲ್ಲ ಅಂದಿದ್ರೆ ಅಕ್ಕನ ಸೆಕ್ಸಿ. ನೆಕ್ಸ್ಟ್ ನಾವು ಹಾಕೋಣ ಪವರೇಜು. ಹೊಡಿಗುರು ಹೊಡಿಗುರು. ಹಾಂ, ಇಲ್ಲೇ ಬೇಕಾಗಿರೋದು ಮೈನಾಗಿ. ಹೊಡಿತು ನೋಡ್ರಿ ಪಾಪ್ಸು.
ಹಾಂ, ಅಕ್ಕನ್ ಕ್ರೇಜಿ. ಓಕೆ ಸ್ನೇಹಿತರೆ, ಸಿಗೋಣ. ಮನೆ ಹತ್ರ ಬಂತು, ಇನ್ನೊಂದು ಆರು ಕಿಲೋಮೀಟ್ರ್ ಇದೆ ಮನೆ. ಇಲ್ಲಿಂದ ಜಾಲಿಯಾಗಿ ಹೋಗೋದು. ನಮ್ಮ karnataka flag ಹರಿದೋಗ್ಬಿಟ್ಟಿದೆ ಗುರು, ಹೊಸದು ಹಾಕಿಸ್ಬೇಕು. ಟೈಮೇ ಇಲ್ಲ, ಏನು ಮಾಡೋದು ಹೇಳಿ. ಫುಲ್ಲು ಈ ಥರ ಮ ಹಿಂಗೆ ಮಳೆ ಇಟ್ಕೊಂಡು ಎಲ್ಲ ಆಚೆ ಹೋಗೋಣ. ಚೆನ್ನೈಯಲ್ಲಿ ಡಿಪ್ರೆಷನ್ ಆದರೆ ಬೆಂಗಳೂರಲ್ಲಿ ಒಳ್ಳಂತ ಅಳುತ್ತೆ. ವೈಸರ್ ಹಾಕೊಂಡ್ರೆ ಒಂದು ಬಾಳು, ವೈಸರ್ ತೆಗೆದ್ರೆ ಇನ್ನೊಂದು ಬಾಳು. ಹಾಗೆ ಓಕೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗ್ವರೆಗೂ ಸ್ಟೇ ಟ್ಯೂನ್ಡ್.